ಸಮಸ್ತ ರೈತ ಬಾಂಧವರಿಗೆ ನಮಸ್ಕಾರ. ಸೊ ನನ್ನ ಹೆಸರು ಡಾಕ್ಟರ್ ಶ್ರೀನಿವಾಸ್ ದೇಶಪಾಂಡೆ ಅಂತೇಳಿ. ನಾನು ಕೃಷಿ ವಿಜ್ಞಾನ ಕೇಂದ್ರ Kandali Hassan ಏನಿದೆ, ಇಲ್ಲಿ ಕೃಷಿ ಇಂಜಿನಿಯರಿಂಗ್ ವಿಜ್ಞಾನಿಯಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ಇವತ್ತು ನಾವು ಹಾಸನ ಜಿಲ್ಲೆಯನ್ನು ಕೃಷಿಯನ್ನು ತಗೊಳ್ಳೋದಾದರೆ ತೆಂಗು ಒಂದು ಪ್ರತಿ ಮನೆಯಲ್ಲಿ ಇರುವಂತಹ ಬಹುಮುಖ್ಯ ಒಂದು ಬೆಳೆಯಾಗಿ ನಾವು ಬೆಳೀತಾ ಇದ್ದೀವಿ. ಅದರ ಜೊತೆಗೇನೆ ಈ ಒಂದು ಜಿಲ್ಲೆ ಒಂದು ಉತ್ಪನ್ನ ಅಥವಾ ಒನ್ ಡಿಸ್ಟಿಕ್ ಒನ್ ಪ್ರಾಡಕ್ಟ್ ಅಂತ ನಾವು ಏನು ಯೋಜನೆ ನಮ್ಮ ಸ- ಸರ್ಕಾರದಿಂದ ಬಂದಿದೆ, ಅದರಲ್ಲಿ ನಮ್ಮ ಹಾಸನ ಜಿಲ್ಲೆಗೆ ಆ, ಆಯ್ಕೆಯಾಗಿರುವಂತಹ ಬೆಳೆ ತೆಂಗು. ಸೊ ಅದನ್ನು ನಾವು ಕೃಷಿಯನ್ನು ನೋಡೋದಾದರೆ ಇಲ್ಲಿ ನಮಗೆ ಜಾಸ್ತಿ ನಾವು ಕಾರ್ಮಿಕರ ಅವಶ್ಯಕತೆ ಇರ ಇರೋದೇ ನಮಗೆ ಸಿಪ್ಪೆ ಸುಲಿಲಿಕ್ಕೆ ಮತ್ತು ಕಾಯಿ ಒಡಿಲಿಕ್ಕೆ ಇರುವಂತಹ ಒಂದು ಬೇಡಿಕೆ ಜಾಸ್ತಿ ಇದೆ. ಯಾಕಪ್ಪ ಅಂತಂದರೆ ಇಲ್ಲಿ ನಮಗೆ ತೆಂಗಿನ ಎಣ್ಣೆಗಾಗಿರ್ಬೋದು ಅಥವಾ ತೆಂಗಿನ ಕಾಯಿಗಾಗಿರ್ಬೋದು ಅಥವಾ ಕೊಬ್ಬರಿಗಾಗಿರ್ಬೋದು, ಯಾವುದೇ ಒಂದು ಉತ್ಪನ್ನವನ್ನು ತಯಾರಿಸಬೇಕು ಅಂತಂದರೆ ಮೊದಲು ಈ ಸಿಪ್ಪೆ ಸುಲಿಬೇಕು. ಸಿಪ್ಪೆ ಸುಲಿದಾದ್ಮೇಲೆ ಅದನ್ನು ಒಡೆದು ಕೊಬ್ಬರಿ ಅಥವಾ ಕಾಯಿಯನ್ನು ಸಪ್ರೇಟ್ ಮಾಡಿ ಅಥವಾ ಬೇರ್ಪಡಿಸಿ ನಾವು ಮುಂದೆ ಆ, ಏನು ಉತ್ಪನ್ನಗಳನ್ನು ತಯಾರು ಮಾಡ್ತಾ ಇದ್ದೀವಿ. ಒಂದು ದಿನಕ್ಕೆ ನುರಿತ ಏನು ಕಾಯಿ ಆ, ಸಿಪ್ಪೆಯನ್ನು ಸುಲಿತಿರ್ತಾರೆ ಅವರು ಸಾವಿರದಿಂದ ಎರಡು ಸಾವಿರದವರೆಗೂ ಕಾಯಿಯನ್ನು ಸುಲಿಬೋದು. ಸೊ ಇಲ್ಲಿ ನಾವು ಕಾರ್ಮಿಕರ ಒಂದು ವೆಚ್ಚವನ್ನು ನೋಡೋದಾದರೆ ಒಂದು ಅವ್ರು ಎಷ್ಟು ಸುಲಿತಾರೆ ಅದ್ರ ತಕ್ಕಂತೆ ಸಾವಿರದಿಂದ ಎರಡು ಸಾವಿರ ಅಥವಾ ಸಾವಿರದ ಐನೂರವರೆಗೂ ಕೂಡ ನಾವು ಚಾರ್ಜ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ನೋಡೋದಾದರೆ ನಮಗೆ ಈ ಕಾರ್ಮಿಕರ ವೆಚ್ಚನೇ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಈ ಸೆಕೆಂಡರಿ ಅಗ್ರಿಕಲ್ಚರ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ನಾವು ಈ ವ್ಯಾಲ್ಯೂ ಅಡಿಷನ್ ಅಂದರೆ ಮೌಲ್ಯವರ್ಧನೆ ಏನಿದೆ ಅದು ಕೂಡ ಒಂದು ಪ್ರಮುಖ ಅಂಗವಾಗಿದೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಸಮಸ್ಯೆ, ಈ ಕಾರ್ಮಿಕರ ವೆಚ್ಚದಿಂದಾಗಿ ಉತ್ಪನ್ನಗಳ ಬೆಲೆಯೂ ಕೂಡ ಅಧಿಕವಾಗುತ್ತೆ. ಇದರಿಂದ ರೈತರಿಗೆ ಆದಾಯದ ಪ್ರಮಾಣ ಕಡಿಮೆ ಆಗುತ್ತೆ. ಸೊ ಈ ಒಂದು ಆದಾಯವನ್ನು ಹೆಚ್ಚಿಗೆ ಮಾಡಲಿಕ್ಕೆ ನಾವು ಈ ತರಹದ ಒಂದು ಆ, ನುರಿತ ಯಂತ್ರೋಪಕರಣಗಳನ್ನು ನಾವು ರೈತರಿಗೆ ಪರಿಚಯ ಮಾಡೋದ್ರಿಂದ ಏನಾಗುತ್ತೆ, ಕಾರ್ಮಿಕರ ವೆಚ್ಚವನ್ನು ಕಡಿಮೆ ಮಾಡಿ ಅವರ ಲಾಭದ ಅಂಶವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಸೊ ಇದು ಬಂದು ಈ ಎ ಆರ್ ಎಸ್ ಇಂಜಿನಿಯರಿಂಗ್ ಅಂದರೆ ಏನು ಕೊಯಂಬತ್ತೂರಲ್ಲಿ ಒಂದು ಕಂಪನಿಯಿಂದ ನಾವು ಆ, ಖರೀದಿ ಮಾಡಿರುವಂತಹ ಒಂದು ತೆಂಗಿನಕಾಯಿ ಸಿಪ್ಪೆ ಸುಲಿಯುವ ಯಂತ್ರ ಏನಿದೆ, ಇದು ನಮಗೆ ವಿದ್ಯುತ್ ಶಕ್ತಿಯಿಂದ ಕಾರ್ಯವನ್ನು ನಿರ್ವಹಿಸುತ್ತೆ. ಸೊ ಇದರಲ್ಲಿ ನಮಗೆ ಮೂರು ಎಚ್ ಪಿ ಮೋಟಾರ್ ಇರುತ್ತೆ. ಸೊ ಅದ್ರ ಜೊತೆಗೇ ಇಲ್ಲಿಂದ ನಾವು ಕಾಯಿಗಳನ್ನು ಒಂದೊಂದಾಗಿ ಕೊಡ್ತಾ ಹೋಗ್ತೀವಿ. ಇಲ್ಲಿ ಮುಂದ್ಗಡೆಯಿಂದ ನಮಗೆ ಸಿಪ್ಪೆ ಬರ್ತಾ ಇರುತ್ತೆ, ಜೊತೆಗೇನೆ ಸಿಪ್ಪೆ ಸುಲಿದಿರುವಂತಹ ಕಾಯಿ ಏನಿದೆ ಹಿಂದ್ಗಡೆಯಿಂದ ಆ ಕಡೆ ಬೀಳ್ತಾ ಇರುತ್ತೆ. ಸೊ ಮೊದಲನೇದಾಗಿ ಈ ಯಂತ್ರವನ್ನು ಶುರು ಮಾಡಿ ಈ ಥರ ಅಡ್ಡಲಾಗಿ ನೀವು ಒಂದೊಂದೇ ಕಾಯಿಗಳನ್ನು ಈ ಥರ ಕೊಡ್ತಾ ಹೋಗೋದು.
ಇದು ರಬ್ಬರ್ ಒಂದು ಪ್ಯಾಡ್ ಇರೋದ್ರಿಂದ ಇದಕ್ಕೆ ಯಾವುದೇ ರೀತಿ ಕೈಗೂ ಕೂಡ ಡ್ಯಾಮೇಜ್ ಆಗೋದಿಲ್ಲ. ಸೊ ಇದರಲ್ಲಿ ಈ ಮೇನ್ ಇಲ್ಲಿ ನಮಗೆ ಕಾಯಿ ಸಿಪ್ಪೆ ಸುಲಿತಾ ಹೋಗುತ್ತೆ, ಹಿಂದ್ಗಡೆ ಸುಲಿದಿರುವಂತಹ ಕಾಯಿ ಬರುತ್ತೆ, ಇಲ್ಲಿ ಕೆಳಗಡೆ ಸಿಪ್ಪೆ ನಮಗೆ ಸಪ್ರೇಟಾಗಿ ಸಿಗ್ತಾ ಇರುತ್ತೆ. ಯಂತ್ರವನ್ನು ಖರೀದಿಸೋದ್ರಿಂದ ನಿಮಗೆ ಸುಮಾರು ಲಾಭಗಳಿದ್ದಾವೆ. ಈ ಯಂತ್ರವನ್ನು ಟ್ರಾಲಿ ವ್ಯವಸ್ಥೆ ಮೇಲ್ಗಡೆ ನಾವು ಕೂಡಿಸಿರೋದ್ರಿಂದ ನೀವು ಟ್ರ್ಯಾಕ್ಟರ್ಗೆ ಇದನ್ನ ಅಟ್ಯಾಚ್ ಮಾಡಿಕೊಂಡು ಬೇರೆ ಯಾವುದೇ ಕ್ಷೇತ್ರಕ್ಕೆ ಬೇಕಾದರೂ ಕೂಡ ಇದನ್ನು ತಗೊಂಡೋಗಿ ಅಲ್ಲಿ ಮೂರು ಫೇಸು ತ್ರೀ ಫೇಸ್ ಎಲೆಕ್ಟ್ರಿಸಿಟಿ ಏನಾದರೂ ಇದ್ದರೆ ಅಲ್ಲಿ ಎಲ್ಲಿ ಬೇಕಾದ್ರಲ್ಲೂ ಕೂಡ ಇದನ್ನು ನೀವು ತಗೊಂಡು ಹೋಗಿ, ಅದೇನು ನುರಿತ ಒಂದು ತಜ್ಞರೇ ಬೇಕು ಅಂತೇನಿಲ್ಲ, ಯಾರಾದರೂ ಬಳಸ್ಬೋದು. ನಮಗೆ ಸಿಪ್ಪೆ ಈ ಥರ ಕ್ಲೀನಾಗಿ ಸಪ್ರೇಟಾಗಿ ಬರುತ್ತೆ ಈ ಮುಂದ್ಗಡೆ ಭಾಗದಿಂದ. ಈ ಯಂತ್ರದ ವಿಶೇಷತೆ ಏನಪ್ಪ ಅಂತಂದರೆ ಓನ್ಲಿ ನಮಗೆ ಜುಟ್ಟು ಸಮೇತ ಬರುವ ಸುಲಿದಿರುವಂತಹ ಕಾಯಿ. ಸೊ ಇದರಲ್ಲಿ ನಮಗೆ ವಿತ್ತು ಜುಟ್ಟಿನ ಸಮೇತ ನಾವು ಸುಲಿಲಿಕ್ಕೆ ಬರೋದ್ರಿಂದ ಈಗ ಯಾರಾದರೂ ಮದುವೆ ಅಥವಾ ಗೃಹ ಪ್ರವೇಶ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ನಾವು ಜಾಸ್ತಿ ಆರ್ಡರ್ ಏನಾದರೂ ತಗೊಂಡ್ರು ರೈತರು ಅಂದರೆ ನಾವು ಒಂದೇ ದಿನದಲ್ಲಿ ಅಷ್ಟು ಕಾಯಿಗಳನ್ನು ಸುಲಿಲಿಕ್ಕೆ ಕಷ್ಟ ಆಗುತ್ತೆ. ಸೊ ಅಂತಹ ಸಮಯದಲ್ಲಿ ಏನು ಮಾಡ್ತೀವಿ, ಈ ಥರ ಯಂತ್ರೋಪಕರಣಗಳಿಂದ ನಾವು ಒಂದು ಗಂಟೆಗೆ ಸುಮಾರು ಸಾವಿರದಿಂದ ಸಾವಿರದ ಇನ್ನೂರು ಕಾಯಿಗಳನ್ನು ಸುಲಿಯೋದ್ರಿಂದ ಅವ್ರಿಗೂ ಕೂಡ ಲಾಭದಾಯಕ ಆಗುತ್ತೆ. ಆಮೇಲೆ ಕಡಿಮೆ ಸಮಯ ಮತ್ತು ಕಡಿಮೆ ಖರ್ಚಿನಲ್ಲಿ ನಾವು ಈ ತೆಂಗಿನಕಾಯಿಯ ಸಿಪ್ಪೆಯನ್ನು ಸುಲಿಯೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಇದ್ರ ಜೊತೆಗೇನೆ ಈ ಬಂದಂತಹ ಒಂದು ಏನು ಕಾಯಿ ಸಿಪ್ಪೆ ಇರುತ್ತೆ, ನೀವು ಈ ನಾರನ್ನು ಕೂಡ ಬೇರ್ಪಡಿಸಿ ಅದರಿಂದ ಇನ್ನಿತರೆ ಮೌಲ್ಯ ವರ್ಧಿತ ಉತ್ಪನ್ನಗಳನ್ನು ತಯಾರು ಮಾಡ್ಬೋದು. ಈ ಹೊಟ್ಟೆನು ಬರುತ್ತೆ, ಈ ಥರ ಏನು ಪುಡಿ ಏನು ಬರುತ್ತೆ ನಮಗೆ ಈ ಸಿಪ್ಪೆ ಸುಲಿಬೇಕಾದ್ರೆ, ಸೊ ಇದರಿಂದ ನೀವು ಕಾಂಪೋಸ್ಟನ್ನು ತಯಾರು ಮಾಡ್ಬೋದು ಅಥವಾ ಕಾಯರ್ ಪಿಟ್ ಅಥವಾ ಕೋಕೋ ಪಿಟ್ ತಯಾರು ಮಾಡಲಿಕ್ಕೆ ಸಹಾಯ ಆಗುತ್ತೆ. ಇದಿಷ್ಟು ನಿಮಗೆ ಈ ಯಂತ್ರದಿಂದ ಆಗುವಂತಹ ಉಪಯೋಗಗಳು. ಇದರದ ಒಂದು ಅಂದಾಜು ನಿಮಗೆ ಖರ್ಚು ಎಷ್ಟಾಗುತ್ತೆ ಅಂದರೆ ಈ ಟ್ರಾಲಿ ಸಮೇತ ತಗೊಳ್ಳೋದಾದರೆ ನಿಮಗೆ ಎರಡೂವರೆ ಲಕ್ಷದವರೆಗೂ ಖರ್ಚಾಗುತ್ತೆ. ನಮಗೆ ಟ್ರಾಲಿ ಬೇಡ ಅಥವಾ ನಾವು ಒಂದೇ ಒಂದು ಸ್ಥಳದಲ್ಲಿ ಫಿಕ್ಸ್ ಆಗಿ ಅಲ್ಲೇ ಇಡ್ತೀವಿ, ನಾವು ಅಲ್ಲೇ ಬ ಒಂದು ಕಾಯಿಗಳನ್ನು ಸುಲಿತೀವಿ ಅಂತಂದರೆ ಒಂದು ಲಕ್ಷ ತೊಂಬತ್ತು ಸಾವಿರವರೆಗೂ ಖರ್ಚಾಗುತ್ತೆ. ಸೊ ಇದಕ್ಕೆ ನಿಮಗೆ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿಗೂ ಕೂಡ ಈ ಮಷೀನು ಎಂಪನಲ್ಡ್ ಆಗಿದೆ. ಆಮೇಲೆ ಇದ್ರ ಜೊತೆಗೇ ಇನ್ನೂ ಎರಡು ಮಾದರಿಗಳ ಯಂತ್ರಗಳು ಈ ಒಂದು ಕಂಪನಿಯಿಂದ ಬರುತ್ತೆ ನಿಮಗೆ. ಸೊ ಇದರಲ್ಲಿ ಏನಪ್ಪ ಅಂತಂದರೆ ಈಗ ತಮಿಳುನಾಡು ಸೈಡು ಜಾಸ್ತಿ ನಮಗೆ ತಗೊಳ್ಳೋದ್ರೆ ಒಂದು ಜುಟ್ಟು ರಹಿತ ತೆಂಗಿನಕಾಯಿಗಳನ್ನು ಬಳಸ್ತಾರೆ. ಸೊ ಅದಕ್ಕೆ ಒಂದು ವಿಶೇಷತೆ ಈ ಯಂತ್ರದಲ್ಲಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನೀವು ಒಂದು ಏನು ಮೇನ್ ಗೇಟ್ ಏನು ಬರುತ್ತೆ ಅದನ್ನು ನೀವು ಆನ್ ಆಫ್ ಮಾಡೋದ್ರಿಂದ ನೀವು ಜುಟ್ಟು ಸಮೇತ ಇರುವಂತಹ ಕಾಯಿಗಳನ್ನು ಇದರಲ್ಲಿ ಸುಲಿಬಹುದು, ಅಥವಾ ಜುಟ್ಟು ರಹಿತ ಕ- ಕಾಯಿಗಳನ್ನು ಕೂಡ ನೀವು ಕಂಪ್ಲೀಟಾಗಿ ಯಾವುದೇ ಒಂದು ಡ್ಯಾಮೇಜ್ ಇಲ್ಲದೇ ಸುಲಿಬೋದು. ಅದ್ರ ಜೊತೆಗೇನೆ ಈಗ ನಾವು ಆ, ಹಾಸನ ಜಿಲ್ಲೆಯ ರೈತರನ್ನ ಪರಿಗಣಿಸ ಪರಿಗಣನೆಗೆ ತಗೊಂಡ್ರೆ ತುಂಬ ಚಿಕ್ಕ ಹಿಡುವಳಿದಾರರ ಸಂಖ್ಯೆ ಜಾಸ್ತಿ ಇದೆ ಈ ನಮ್ಮ ಒಂದು ಹಾಸನ ಜಿಲ್ಲೆಯಲ್ಲಿ. ಸೊ ಅಂತಹ ರೈತರಿಗೆ ಸೂಕ್ತ ಆಗುವಂಗೆ ಒಂದು ಎಂಬತ್ತರಿಂದ ತೊಂಬತ್ತು ಸಾವಿರದವರೆಗೆ ಒಂದು ಮಿನಿ ಡಿ ಹಸ್ಕರ್ ಮಷಿನ್ ಅಂತ ಅವರು ಈ ಚಿಕ್ಕ ರೈತರ ಹಿಡುವಳಿದಾರರಿಗೆ ತಯಾರು ಮಾಡಿದ್ದಾರೆ. ಸೊ ಅದರಲ್ಲಿ ನಿಮಗೆ ಗಂಟೆಗೆ ಒಂದು ಐನೂರರಿಂದ ಆರುನೂರು ಕಾಯಿಗಳನ್ನು ಸುಲಿಬೋದು ಮತ್ತು ಸಿಂಗಲ್ ಫೇಸು ಸಿಂಗಲ್ ಫೇಸ್ ಕರೆಂಟನ್ನು ಬಳಸ್ಕೊಂಡು ನೀವು ಸುಲಿಬೋದು. ಸೊ ಇದಕ್ಕಾದರೆ ನಿಮಗೆ ತ್ರೀ ಫೇಸು, ಆಮೇಲೆ ಇದು ಮೂರು ಎಚ್ ಪಿ ಮೋಟ್ರ್ ಅಂತ ಬರುತ್ತೆ. ಬಟ್ ನೀವು ಮಿನಿಯೇಚರ್ಡ್ ಮಾಡೆಲ್ಗೆ ಹೋಗೋದಾದರೆ ಅದರಲ್ಲಿ ನಿಮಗೆ ಸಿಂಗಲ್ ಫೇಸ್ ಎಲೆಕ್ಟ್ರಿಸಿಟಿಯಲ್ಲಿ ಎರಡು ಎಚ್ ಪಿ ಮೋಟ್ರ್ ಜೊತೆಗೇ ನೀವು ಒಂದು ಎಂಬತ್ತರಿಂದ ತೊಂಬತ್ತು ಸಾವಿರದ ಖರ್ಚಲ್ಲಿ ಈ ಥರದ ಯಂತ್ರೋಪಕರಣಗಳನ್ನು ಖರೀದಿ ಮಾಡ್ಬೋದು.